ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದ ಮರುಸಿಂಚನ ಅಭ್ಯಾಸ ಪುಸ್ತಕದಲ್ಲಿನ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಪುನರ್ಮನನ ಹಾಳೆ 2, ಸಂಖ್ಯೆಗಳ ಮೇಲಿನ ಮೂಲಕ್ರಿಯೆಗಳು, ಕಲಿಕಾ ಫಲ, ನಿತ್ಯ ಜೀವನದಲ್ಲಿ ಸಂಖ್ಯೆಗಳ ಮೇಲಿನ ಮೂಲಕ್ರಿಯೆಗಳನ್ನು ಅನ್ವಯಿಸುವರು, 2 ಮತ್ತು 3 ಅಂಕಿಯ ಸಂಖ್ಯೆಗಳನ್ನು ಗುಣಿಸುವರು, ಚಿತ್ರಾತ್ಮಕವಾಗಿ ಅಥವಾ ಚುಕ್ಕೆಗಳನ್ನು ಬರೆಯುವ, ಸಮ ಗುಂಪುಗಳನ್ನಾಗಿ ಮಾಡುವ ಅಥವಾ ಪುನರಾವರ್ತಿತ ವ್ಯವಕಲನ ಮತ್ತು ಗುಣಾಕಾರ, ಭಾಗಾಕಾರಗಳ ಸಹಸಂಬಂಧದ ಮೂಲಕ ಒಂದು ಸಂಖ್ಯೆಯನ್ನು ಇನ್ನೊಂದು ಸಂಖ್ಯೆಯಿಂದ ಭಾಗಿಸುವರು. ಹಣ, ಉದ್ದ, ತೂಕ ಮತ್ತು ಸಾಮರ್ಥ್ಯಗಳನ್ನೊಳಗೊಂಡಂತೆ 4 ಮೂಲಭೂತ ಕ್ರಿಯೆಗಳನ್ನು ಉಪಯೋಗಿಸಿಕೊಂಡು ನಿತ್ಯ ಜೀವನದ ಸರಳ ಸಮಸ್ಯೆಗಳನ್ನು ಸೃಜಿಸುವರು ಮತ್ತು ಬಿಡಿಸುವರು. ಗುಣಾಕಾರಕ್ಕೆ ಸಂಬಂಧಿಸಿದಂತೆ ಗುಣ್ಯ, ಗುಣಕ, ಗುಣಲಬ್ಧ ಇವುಗಳನ್ನು ನೆನಪು ಮಾಡಿಕೊಂಡು ಈ ಕೆಳಗಿನ ಖಾಲಿ ಸ್ಥಳವನ್ನು ಸೂಕ್ತ ಉತ್ತರದಿಂದ ಭರ್ತಿ ಮಾಡಿ. 2 × 100 200, 8 × 50 400, 4 × 3000 12,000, 300 × 80 24,000. ಇಲ್ಲಿ ಗುಣಾಕಾರ ಚಿಹ್ನೆ ಕೊಟ್ಟಾರ. ಕಂಬ ಸಾಲಿನಲ್ಲಿಯೂ ಕೂಡ ಸಂಖ್ಯೆಗಳಿವೆ, ಅಡ್ಡ ಸಾಲಿನಲ್ಲಿಯೂ ಕೂಡ ಸಂಖ್ಯೆಗಳಿವೆ. ಕಂಬ ಸಾಲಿನಲ್ಲಿರುವ ಪ್ರತಿ ಸಂಖ್ಯೆಯಿಂದ ಅಡ್ಡ ಸಾಲಿನಲ್ಲಿರುವಂಥ ಈ ಮೂರು ಸಂಖ್ಯೆಗಳಿಗೂ ನಾವು ಗುಣಿಸ್ಬೇಕು. ಗುಣಿಸಿ ಬಂದ ಗುಣಲಬ್ಧವನ್ನು ಇಲ್ಲಿ ಬರೀಬೇಕು. 5 6 30, 5 × 54 ಗುಣಿಸಿದ್ರೆ 270 ಬರುತ್ತೆ. 5 × 829 ಗುಣಿಸಿದ್ರೆ 4145 ಬರುತ್ತೆ. 43 × 6 ಗುಣಿಸಿದ್ರೆ 258 ಬರುತ್ತೆ. 43 × 54 ಗುಣಿಸಿದ್ರೆ 2322 ಬರುತ್ತೆ. 43 × 829 ಗುಣಿಸಿದ್ರೆ 35,647 ಬರುತ್ತೆ. ನೆಕ್ಸ್ಟ್ 325 × 6ಕ್ಕೆ ಗುಣಿಸಿದ್ರೆ 1950 ಬರುತ್ತೆ. ಇದ 325ರಿಂದ 54ಕ್ಕೆ ಗುಣಿಸಿದ್ರೆ 17,550 ಬರುತ್ತೆ. 325ರಿಂದ 829ಕ್ಕೆ ಗುಣಿಸಿದ್ರೆ 2,69,425 ಬರುತ್ತೆ. ಒಬ್ಬ ವಿದ್ಯಾರ್ಥಿ ತಿಂಗಳಿಗೆ ರೂಪಾಯಿ 35 ಉಳಿತಾಯ ಮಾಡಿದರೆ ಒಂದು ವರ್ಷಕ್ಕೆ ಅವನು ಮಾಡಿದ ಉಳಿತಾಯ ಎಷ್ಟು? ಒಂದು ತಿಂಗಳಿಗೆ ಮಾಡಿದ ಉಳಿತಾಯ 35 ರೂಪಾಯಿ ಅಂತ್ರಿ. ಒಂದು ವರ್ಷಕ್ಕೆ ಎಷ್ಟು ಉಳಿತಾಯ ಮಾಡ್ತಾರಂತ ಕಂಡುಹಿಡಿಬೇಕು ನಾವೀಗ. ಒಂದು ತಿಂಗಳಿಗೆ ಎಷ್ಟು ಉಳಿತಾಯ ಮಾಡ್ರೆ 35 ಇಲ್ಲಿ ಬರ್ಕೋಬೇಕು. ಇಂಟು ಒಂದು ವರ್ಷಕ್ಕೆ ಎಷ್ಟು ತಿಂಗಳು ಇರ್ತಾವ್ರಿ? 12 ತಿಂಗಳು ಇರ್ತಾವೆ. 12 ಇಲ್ಲಿ ಬರ್ಕೋಬೇಕು. 35 × 12 420. ಕೆಲವು ವಿದ್ಯಾರ್ಥಿಗಳಿಗೆ ಹಿಂಗೆ ಲೆಕ್ಕ ಮಾಡೋಕೆ ಗೊತ್ತಲ್ಲ ಅಂದ್ರೆ ಈ ಥರ ಹಚ್ಕೋರಿ. 35 × 12 ಅಂತ ಹಚ್ಕೊಂಡು ಒಂದೊಂದು ನಂಬರಿಂದನೂ ನೀವು ಗುಣಿಸ್ತಾ ಹೋಗ್ಬೋದು. 2 10ಕ್ಕೆ 0ಕ್ಕೆ ಎಲ್ಲ ಬಂತು 1, 2 3 6, 1 7, ಇಲ್ಲಿ ಪ್ಲಸ್ ಹಾಕಬೇಕು. ನೆಕ್ಸ್ಟ್ 1 5 5, 1 3 3, ಆಮೇಲೆ ಕೂಡಿಸ್ಬೇಕು ಇವನ್ನ. 0 7ಕ್ಕೆ 5 ಕೂಡಿಸಿದ್ರೆ 12, 12ಕ್ಕೆ 2ಕ್ಕೆ ಎಲ್ಲ ಬಂತು 1, 3ಕ್ಕೆ 1 ಕೂಡಿಸಿದ್ರೆ 4 ಬರುತ್ತೆ. ಹಿಂಗಾದ್ರೂ ಲೆಕ್ಕ ಮಾಡಿರಿ, ಬಂದರೆ ಹಿಂಗಾದ್ರೂ ಲೆಕ್ಕ ಮಾಡಿರಿ. ಒಟ್ಟು ಅವನು ಒಂದು ವರ್ಷದಲ್ಲಿ ಉಳಿತಾಯ ಮಾಡಿದ ಹಣ ಎಷ್ಟಪ್ಪ ಅಂದ್ರೆ 420 ರೂಪಾಯಿನ ಉಳಿತಾಯವನ್ನು ಮಾಡ್ತಾನೆ. ಮೂರನೇ ಪ್ರಶ್ನೆ, ನಮಗೆ ಗುಣಾಕಾರದ ಸಂಗತಿ ಗೊತ್ತಿದ್ದರೆ ಭಾಗಾಕಾರ ಸಂಗತಿಯನ್ನು ಕಂಡುಹಿಡಿಯಬಹುದೇ? ಇದು ಹೇಗೆ ಸಾಧ್ಯ? ಆಲೋಚಿಸಿ, ನಿಮ್ಮ ಸ್ನೇಹಿತರೊಂದಿಗೆ ಚರ್ಚಿಸಿ. ಗುಣಾಕಾರ ನೋಡ್ರಿ, ಇಲ್ಲಿ ಪ್ರತಿ ಸಾಲಿನೊಳಗೆ ಎಷ್ಟೆಷ್ಟು ಅದಾವ್ರಿ? 2, 4, 6. ಅಡ್ಡ ಸಾಲಿನಲ್ಲಿ 6 6 ಸಂಖ್ಯೆಗಳದಾವೆ, ಕಂಬ ಸಾಲಿನ 3 ಅದಾವ್ರಿ. ಅಡ್ಡ ಸಾಲಿನ ಸಂಖ್ಯೆಗಳನ್ನ ಕಂಬ ಸಾಲಿನ ಸಂಖ್ಯೆಯಿಂದ ಗುಣಿಸ್ಬೇಕು. ಈಗ 6 × 3, 6 3 18 ಬಂತು. ನೆಕ್ಸ್ಟ್ ಭಾಗಾಕಾರ. ಇಲ್ಲಿ ಏನು ಮಾಡ್ರಿ, ಅಡ್ಡ ಸಾಲುಗಳನ್ನು ಕಂಬ ಸಾಲುಗಳಾಗಿ ಬರ್ದಾರ. 6 6 ಅದಾವ್ರಿ ಒಂದೊಂದು ಲೈನ್ ಒಳಗೆ. 6 3 18, 18 ಒಟ್ಟು ಎಷ್ಟು ಅದಾವ್ರು? 18 ಅದಾವು. ನಾವು 6ರಲ್ಲೇ ಭಾಗಿಸ್ಬೋದು. ಒಂದು ಲೈನ್ ಒಳಗೆ 6 ಐತಿಲ್ರಿ, 6ರಲ್ಲೇ ಭಾಗಿಸಿದ್ರೆ 6 3 18 ಬರುತ್ತೆ. 6 1 6, 6 3 18, ಉತ್ತರ 3 ಬರುತ್ತೆ. ಭಾಗಾಕಾರನೂ ಮಾಡ್ಬೋದು, ಗುಣಾಕಾರನೂ ಮಾಡ್ಬೋದು. ಇಲ್ಲಿ 18 ಹೂಗಳನ್ನು ನೀಡಲಾಗಿದೆ. ಇಲ್ಲಿ 18 ಹೂಗಳದವ್ರಿ. ಕ್ವಶನ್ ನೋಡೋಣ. ಈ ಹೂಗಳನ್ನು ಇಬ್ಬರಿಗೆ ಸಮನಾಗಿ ಹಂಚಿಕೆ ಮಾಡಿದಾಗ ಪ್ರತಿಯೊಬ್ಬರೂ ಪಡೆಯಬಹುದಾದ ಹೂಗಳ ಸಂಖ್ಯೆ ಎಷ್ಟು? ಒಟ್ಟ ಎಷ್ಟು ಅದಾವ್ರಿ? 18 ಹೂ ಅದಾವೆ. ಎಷ್ಟು ಮಂದಿಗೆ ಹಂಚ್ಬೇಕಂದ್ರೆ ಇಬ್ಬರಿಗೆ ಅಂದಾರ, ಎರಡರಲ್ಲೇ ಭಾಗಿಸ್ಬೇಕ್ರಿ ನಾವು. 18 ಬಾಗ್ಲೆ 2, 2 1 2, 2 9 18, 9 ಉತ್ತರ ಬರುತ್ತೆ. 18 ಹೂಗಳಲ್ಲಿ ಇಬ್ಬರಿಗೆ ಸಮನಾಗಿ ತಲಾ 9 ಹೂಗಳು ಬರ್ತಾವೆ. ಒಬ್ಬೊಬ್ಬರಿಗೆ 9 9 ಹೂಗಳು ಬರ್ತಾವೆ. ನೆಕ್ಸ್ಟ್ ಒನ್, ಈ ಹೂಗಳನ್ನು 6 ಮಂದಿಗೆ ಸಮನಾಗಿ ಹಂಚಿಕೆ ಮಾಡಿದಾಗ ಪ್ರತಿಯೊಬ್ಬರೂ ಪಡೆಯಬಹುದಾದ ಹೂಗಳ ಸಂಖ್ಯೆ ಎಷ್ಟು? ಈಗ ಆಗಲೇ ಇಬ್ಬರಿಗೆ ಹಂಚ್ ಅಂತ ಹೇಳ್ಯಾರ 18 ಹೂದಾಗ, ಈಗ 6 ಮಂದಿಗೆ ಹಂಚ್ಬೇಕಂತ ಹೇಳ್ಯಾರ. 18 ಬಾಗ್ಲೆ 6 ಮಾಡಬೇಕು. 6 1 6, 6 3 18. 18 ಹೂಗಳಲ್ಲಿ 6 ಜನಕ್ಕೆ ತಲಾ 3 ಹೂಗಳನ್ನು ನೀಡ್ಬೋದು. ಒಬ್ಬೊಬ್ಬರಿಗೆ 3 3 ಹೂಗಳು ಬರ್ತಾವ್ರಿ. ನೆಕ್ಸ್ಟ್ ಒನ್, ರಹೀಮನ ಬಳಿ 16 ಪೆನ್ನುಗಳಿದ್ದು ಅವುಗಳನ್ನು 4 ಮಂದಿಗೆ ಸಮನಾಗಿ ಹಂಚಿಕೆ ಮಾಡಿದಾಗ ಪ್ರತಿಯೊಬ್ಬರೂ ಪಡೆಯಬಹುದಾದ ಪೆನ್ನುಗಳ ಸಂಖ್ಯೆಯನ್ನು ಚುಕ್ಕೆಗಳ ಮೂಲಕ ಪ್ರತಿನಿಧಿಸಿ ಕಂಡುಹಿಡಿಯಿರಿ. 16 ಪೆನ್ನುಗಳನ್ನು 16 ಚುಕ್ಕೆಗಳಿಂದ ಹೀಗೆ ಪ್ರತಿನಿಧಿಸಬಹುದಾಗಿದೆ. 16 ಪೆನ್ನನ್ನು ನಾವು 16 ಚುಕ್ಕಿ ಇಟ್ಟು ಹಿಂಗೆ ಪ್ರತಿನಿಧಿಸಬಹುದು. ಹಾಗಾದರೆ 16 ಪೆನ್ನುಗಳನ್ನು 4 ಮಂದಿಗೆ ಸಮನಾಗಿ ಹಂಚಿದಾಗ 16 ಪೆನ್ನನ್ನು 4 ಮಂದಿಗೆ ಸಮನಾಗಿ ಹಂಚಬಹುದ್ರಿ ನಾವು. ಇಲ್ಲಿ 4, ಇಲ್ಲಿ 4, ಇಲ್ಲಿ 4, ಇಲ್ಲಿ 4, 4 4 16 ಆಗುತ್ತೆ. ಪ್ರತಿಯೊಬ್ಬರೂ ಪಡೆಯಬಹುದಾದ ಪೆನ್ನುಗಳ ಸಂಖ್ಯೆ 4. ನೆಕ್ಸ್ಟು, ರಾಧಿಕಾಳ ತಂದೆ 120 ಪುಟದ ಕತೆ ಪುಸ್ತಕವನ್ನು ರಾಧಿಕಾಳಿಗೆ ತಂದುಕೊಡುತ್ತಾರೆ. ಅವಳು ಪ್ರತಿದಿನ 4 ಪುಟಗಳನ್ನು ಓದಿದರೆ ಕತೆ ಪುಸ್ತಕವನ್ನು ಸಂಪೂರ್ಣವಾಗಿ ಓದಲು ಅವಳು ತೆಗೆದುಕೊಳ್ಳುವ ಸಮಯವೆಷ್ಟು? ಪುಸ್ತಕದ ಒಟ್ಟು ಪುಟಗಳ ಸಂಖ್ಯೆ 120. 120 ಪುಟಗಳ ಕತೆ ಪುಸ್ತಕ ಇರುತ್ತೆ ಇದು. ಪ್ರತಿದಿನ ಓದಿದ ಪುಟಗಳ ಸಂಖ್ಯೆ 4. ಪ್ರತಿದಿನ 4 ಪುಟಗಳನ್ನು ಓದ್ತಾಳೆ. ಹಾಗಾದರೆ ರಾಧಿಕಾ ಸಂಪೂರ್ಣ ಪುಸ್ತಕವನ್ನು ಓದಕ್ಕೆ ಎಷ್ಟು ದಿನಗಳನ್ನು ಪಡೆದುಕೊಂಡ್ಲ ಅಂತ ತಿಳ್ಕೊಬೇಕಂದ್ರೆ ನಾವು ಭಾಗಿಸ್ಬೇಕಾಗತ್ತೆ ರೀ. 120ನ್ನು 4ರಲ್ಲೇ ಭಾಗಿಸ್ಬೇಕು. 4 1 4, 4 3 12 ಬರುತ್ತೆ. ಇಲ್ಲಿ 0 ಇರ್ತಲ್ಲ, ಇಲ್ಲಿ ಬರ್ಕೋಬೇಕು, 30 ಆಗುತ್ತೆ ಆನ್ಸರ್.
ಹಿಂಗೆ ಗೊತ್ತಲ್ಲ ಅಂದ್ರೆ ಇಲ್ಲಿ ಹಚ್ಕೋರಿ, ಈ ಥರ 120 ಬಾಗ್ಲೆ 4 ಅಂತ ಹಚ್ಕೊಂಡು ಲೆಕ್ಕ ಮಾಡಿದ್ರು ಕೂಡ ನಿಮ್ಗೆ 30 ಆನ್ಸರ್ ಬರುತ್ತೆ. ರಾಧಿಕಾ ಪುಸ್ತಕವನ್ನು ಸಂಪೂರ್ಣವಾಗಿ ಓದಲು 30 ದಿನಗಳು ಬೇಕು. ನೆಕ್ಸ್ಟ್ ಕ್ವಶನ್, ಎರಡು ಉದ್ದನೆಯ ಮರದ ಹಲಗೆಗಳನ್ನು ಸೇರಿಸಿ ಒಂದು ಮರದ ಸೇತುವೆಯನ್ನು ಮಾಡಲಾಗಿದೆ. ಒಂದು ತುಂಡು 12 ಮೀಟರ್ 60 ಸೆಂಟಿಮೀಟರ್, ಮತ್ತೊಂದು ತುಂಡು 18 ಮೀಟರ್ 63 ಸೆಂಟಿಮೀಟರ್ ಉದ್ದವಿದೆ. ಹಾಗಾದರೆ ಸೇತುವೆಯ ಉದ್ದವನ್ನು ಕಂಡುಹಿಡಿಯಿರಿ. ನೋಡ್ರಿ, ಈಗ ಎರಡು ಮರದ ತುಂಡದವು. ಒಂದು ಮರದ ತುಂಡು ಎಷ್ಟೈತಿ? 12 ಮೀಟರ್ 60 ಸೆಂಟಿಮೀಟರ್ ಐತಿ. ಇನ್ನೊಂದು ಮರದ ತುಂಡು 18 ಮೀಟ್ರ್ 63 ಸೆಂಟಿಮೀಟರ್ ಐತಿ. ಹಂಗಾರ ಸೇತುವೆ ಉದ್ದ ಎಷ್ಟು ಅಂತ ಕಂಡುಹಿಡೀರಿ ಅಂತ ಹೇಳ್ಯಾರ ನಮಗೆ. ಇವನ್ನ ಎರಡು ಕೂಡಿಸಿದ್ರೆ ಸೇತುವೆ ಉದ್ದ ನಮಗೆ ಸಿಗ್ತೈತಿ. ಇಲ್ಲಿ 12 ಮೀಟರ್ 60 ಸೆಂಟಿಮೀಟರ್, ನೆಕ್ಸ್ಟ್ 18 ಮೀಟರ್ 63 ಸೆಂಟಿಮೀಟರ್ ಬರ್ಕೋರಿ. 3ಕ್ಕೆ 0 ಕೂಡಿಸಿದ್ರೆ 3, 6 6 12ಕ್ಕೆ 2 ಕೈಲ ಬಂತು 1, 8 1 9, 9ಕ್ಕೆ 2 ಕೂಡಿಸಿದ್ರೆ 11, 11ಕ್ಕೆ 1 ಕೈಲ ಬಂತು 1, 1 2 3 ಬರ್ತದೆ. 31 ಮೀಟರ್ 23 ಸೆಂಟಿಮೀಟರ್. ಒಟ್ಟು ಸೇತುವೆಯ ಉದ್ದ 31 ಮೀಟರ್ 23 ಸೆಂಟಿಮೀಟರ್ ಆಗಿದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಸರಿತಾ ಮಾರ್ಕೆಟ್ನಿಂದ 5 ಲೀಟರ್ 4 ಮಿಲಿ ಲೀಟರ್ ಅಡುಗೆ ಎಣ್ಣೆಯನ್ನು ಬುಧವಾರ ತಂದಳು. ಶುಕ್ರವಾರ ಕೇವಲ 2 ಲೀಟರ್ 700 ml ಎಣ್ಣೆ ಮಾತ್ರ ಕ್ಯಾನಿನಲ್ಲಿ ಉಳಿದಿತ್ತು. ಹಾಗಾದರೆ 3 ದಿನಗಳಲ್ಲಿ ಬಳಕೆ ಮಾಡಿದ ಎಣ್ಣೆಯ ಪ್ರಮಾಣ ಎಷ್ಟಂದ್ರೆ ಕಳಿಬೇಕ್ರಿ. 5 ಲೀಟ್ರ್ 400 ml ಒಳಗೆ 2 ಲೀಟ್ರ್ 700 ml ಕಳೆದ್ರಂದ್ರೆ ಉತ್ತರ ಸಿಗುತ್ತಾ. ಬುಧವಾರ ಎಷ್ಟು ಲೀಟ್ರ್ ಎಣ್ಣೆ ತಂದಳಕ್ಕೆ? 5 ಲೀಟ್ರ್ 400 ml ತಂದಳ. ಹಂಗಾರೆ ಶುಕ್ರವಾರ ಎಷ್ಟು ಉಳ್ದೈತಿ? 2 ಲೀಟ್ರ್ 700 ml ಉಳ್ದೈತಿ. ನೆಕ್ಸ್ಟ್ ಕಳಿಬೇಕ್ರಿ. 0ದಾಗ 0 ಹೋದ್ರೆ 0, 0ದಾಗ 0 ಹೋದ್ರೆ 0, 4ರಾಗ 7 ಕಳಿಯಕ್ಕೆ ಬರಲ್ಲ, ಒಂದು ಕೈಲ ತೊಗೋಬೇಕು, 14 ಆಗುತ್ತೆ. 14ರಾಗ 7 ಹೋದ್ರೆ 7 ಬರುತ್ತಾ. ನೆಕ್ಸ್ಟ್ 2 1 3, 5ರಾಗ 3 ಹೋದ್ರೆ 2 ಬರುತ್ತಾ. ಉತ್ತರ ಎಷ್ಟಪ್ಪ ಅಂದ್ರೆ 2 ಲೀಟರ್ 700 ml. ಹಾಗಾದರೆ 3 ದಿನಗಳಲ್ಲಿ ಬಳಕೆ ಮಾಡಿದ ಎಣ್ಣೆಯ ಪ್ರಮಾಣ 2 ಲೀಟರ್ 700 ml. Next question, Sanjith 525 kg ಮಾವಿನ ಹಣ್ಣುಗಳನ್ನು 1 ಕೆಜಿಗೆ 12ರಂತೆ ಮಾರಿ ಬಂದ ಹಣದಿಂದ 100 kg ಅಕ್ಕಿಯನ್ನು ಖರೀದಿಸುತ್ತಾನೆ. ಹಾಗಾದರೆ ಅವನು ಖರೀದಿಸಿದ 1 kg ಅಕ್ಕಿಯ ಬೆಲೆ ಎಷ್ಟು? ಸಂಜಿತ್ ಎಷ್ಟು ಮಾವಿನ ಹಣ್ಣನ್ನು ಮಾರ್ತಾನ್ರಿ? 525 kg ಮಾವಿನ ಹಣ್ಣನ್ನು ಮಾರ್ತಾನೆ. ಪ್ರತಿ ಕೆಜಿಗೆ ಎಷ್ಟು ರೂಪಾಯಿ ರೊಕ್ಕ ಕೊಡ್ತಾನ್ರಿ? 12 ರೂಪಾಯಿಗೆ ಮಾರ್ತಾನತ್ತ. ಪ್ರತಿ ಕೆಜಿಗೆ 12 ರೂಪಾಯಿ. ಹಂಗಾರೆ ಇವನ್ನ ಎರಡು ಗುಣಿಸ್ಬೇಕು ನಾವು. 525 ಇಂಟು 12 ಗುಣಿಸಿದ್ರೆ 6300 ರೂಪಾಯಿ ಬರ್ತೈತಿ. ಒಟ್ಟು ಮಾವಿನ ಹಣ್ಣನ್ನು ಮಾರಿದ್ರಿಂದ ಬಂದಂಥ ಹಣ 6300 ರೂಪಾಯಿ ಆಯ್ತು. ಹಾಗಾದ್ರೆ 6300 ರೂಪಾಯಿದೊಳಗೆ ಆತ ಏನು ಮಾಡ್ಯಾನ? 100 kg ಅಕ್ಕಿಯನ್ನು ಖರೀದಿ ಮಾಡ್ಯಾನಂತ್ರಿ ಬಂದ ಹಣದಿಂದ. ಅಂದ್ರೆ 6300 ರೂಪಾಯಿ ಹಣದಿಂದ 100 kg ಅಕ್ಕಿಯನ್ನು ಖರೀದಿ ಮಾಡ್ಯಾನ ಅಂತ ಹೇಳ್ಯಾರ ಅವರು. ಹಾಗಾದರೆ ಅವನು ಖರೀದಿಸಿದ 1 kg ಅಕ್ಕಿಯ ಬೆಲೆ ಎಷ್ಟಂತ ನಾವು ಕಂಡುಹಿಡಿಬೇಕೀಗ. 6300 ರೂಪಾಯಿಗೆ 100 kg ಅಕ್ಕಿ ತೊಗೊಂಡ್ರೆ ಪ್ರತಿ kg ಅಕ್ಕಿಯ ಬೆಲೆ ಎಷ್ಟು ಕಂಡುಹಿಡಿಬೇಕಂದ್ರೆ ಭಾಗಿಸ್ಬೇಕ್ರಿ ನಾವು. 6300 ಬಾಗ್ಲೆ 100. ಇಲ್ಲಿ ಏನು ಮಾಡ್ಬೇಕ್ರಿ? ಇಲ್ಲಿ ಲಾಸ್ಟಿಗೆ 0 0 ಬಂದ್ರೆ ಈ 0 ಇವು 2 0 ಇವು 2 0 ಕ್ಯಾನ್ಸಲ್ ಮಾಡಿದ್ರೆ 63 ಬಂತ. ಪ್ರತಿ ಕೆಜಿಗೆ 63 ರೂಪಾಯಿ ಅಂತ ಹಿಂಗೂ ಕಂಡುಹಿಡಿಬೋದು. ಗೊತ್ತಾಗಲಿಲ್ಲ ಅಂದ್ರೆ ಈ ಥರ ಬರ್ಕೋರಿ ನೀವು. 6300 ಬಾಗ್ಲೆ 100 ಅಂತ ಬರ್ಕೊಂಡು ಕೂಡ ಲೆಕ್ಕ ಮಾಡ್ಬೋದು. ಪ್ರತಿ kg ಅಕ್ಕಿಯ ಬೆಲೆ 63 ರೂಪಾಯಿ.
ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.